Audio Jungle.
ಎರಡು ಮೂರು ನಾನು ಒಂದೆರಡು ಮೂರು ಮಾತನ್ನ ಹೇಳೋಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ರಾಮನಗರದಲ್ಲಿ ಕುಡಿಯೋಕೆ ನೀರಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ dkshivakumar ಅವರು ನೀರಾವರಿ ಮಂತ್ರಿ ಆಗಿರುವಂಥ ಸಂದರ್ಭದಲ್ಲಿ ಕುಡಿ ನೀರ್ಲಿಕ್ಕೆ ಇವತ್ತು ನಾನೂರ ಐವತ್ತಾರು ಕೋಟಿ ರೂಪಾಯಿನ ಒಂದು ಯೋಜನೆ ಮಾಡಿ ಇವತ್ತು ರಾಮನಗರಕ್ಕೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿ ಇವತ್ತು ತೊಂಬತ್ತೆಂಟು ಪರ್ಸೆಂಟ್ ಇವತ್ತು ಕೆಲಸ ಆಗಿದೆ, ಪೈಪ್ಲೈನ್ ಆಗಿದೆ. ಪ್ರತಿ ಮನೆಗೂ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೊಡುವಂಥದ್ದು. ಇಲ್ಲಿ ಮನೆಗಳ ವಸತಿಗಳಲ್ಲಿ ನಿಮಗೆಲ್ಲ ಕೂಡ ಕೊಡಬೇಕಂತೇಳಿ ಇವತ್ತು ಸುಮಾರು ನೂರು ಎಕರೆ ಜಮೀನು ಅವ್ರು ಯಾರು ಮೂವತ್ತೈದು ವರ್ಷದಿಂದ ಮಾಡಿಲ್ಲ. ಆದ್ರೆ dksuresh ಅವರು ನನ್ನನ್ನು ಒಳಗೊಂಡು ನಮ್ಮ ಮುಖಂಡರೆಲ್ಲರೂ ಕೂಡ ಒಳಗೊಂಡು ಇವತ್ತು ಇವತ್ತು ಎಲ್ಲ ಬಡವರಿಗೆ ಯಾರ್ಯಾರಿಗೆ ನಿವೇಶನ ಇಲ್ಲ, ಯಾರ್ಯಾರಿಗೆ ಮನೆ ಇಲ್ಲ, ಯಾರ್ಯಾರು ಬಡವರು ಇದ್ದಾರೆ ಅವರೆಲ್ಲರೂ ಕೂಡ ಅವರಿಗೆಲ್ಲರೂ ಕೂಡ ಒಂದು ನಿವೇಶನ ಮಾಡಬೇಕು, ಒಂದು ಚಿಕ್ಕ ಸಣ್ಣ ಗೂಡನ್ನ ಮಾಡ್ಬೇಕಂತೇಳಿ ಸುಮಾರು ನೂರು ಎಕರೆ ಜಮೀನನ್ನು ಇವತ್ತು ಗುರುತಿಸಿ ಇವತ್ತು ನಾವೆಲ್ಲರೂ ಕೂಡ ಇವತ್ತಾಗಲೇ ಅರ್ಜಿನೂ ಕೂಡ ಹದಿಮೂರು ಸಾವಿರ ಅರ್ಜಿನೂ ಕೂಡ ಬಂದಿದೆ. ಚುನಾವಣೆ ಆದ ತಕ್ಷಣ ನಿಮ್ಗೆಲ್ಲರೂ ಕೂಡ ಒಂದು ನಿವೇಶನ ಮಾಡ್ಕೊಡ್ಬೇಕಂತ ಒಂದು ಪ್ರಾಮಾಣಿಕ ಪ್ರಯತ್ನ ಕೂಡ ನಾವೆಲ್ಲರೂ ಕೂಡ ಮಾಡಿದ್ವಿ. ನೀವು ರಸ್ತೆಗಳು ನೋಡಿದ್ರಿ ಇವತ್ತೆಲ್ಲ ಕೂಡ. ಇವತ್ತು ರಸ್ತೆಗಳಿಗೆ ಇವತ್ತು ನೂರ ಇಪ್ಪತ್ತು ಕೋಟಿ ಇವತ್ತು ಒಳಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ಗಳಿಲ್ಲ, ಚರಂಡಿಗಳಿಲ್ಲ. ಇವತ್ತು ನೂರ ಇಪ್ಪತ್ತು ಕೋಟಿ ಬರೀ ಪಟ್ಟಣ ವ್ಯಾಪ್ತಿಗೆ ಇವತ್ತು ನೂರ ಇಪ್ಪತ್ತೆಂಟು ಕೆಲಸ ಮಾಡ್ತವಂಥದ್ದು ನಿಮ್ಮ ಗಮನದಲ್ಲಿದೆ.
ಅಲ್ಪಸಂಖ್ಯಾತರ ಮೇಲೆ ಅಪಾರವಾದಂಥ
ಅದಕ್ಕೆ ದಯವಿಟ್ಟು ನಾವೆಲ್ಲ ಮುಂದೆ ಏನಾದರೂ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಮಗೆ dksuresh ಅವರು ಮುಖ್ಯ. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಇದು dksuresh ಚುನಾವಣೆ ಅಲ್ಲ, ಇದು ನಮ್ಮೆಲ್ಲರ ಚುನಾವಣೆ ಇದೆ. ನಮ್ಮ ಮೇಲೆ ಜವಾಬ್ದಾರಿ ಇದೆ. ನಾವೆಲ್ಲ ನಮ್ಮ ನಮ್ಮ ವರ್ಗದ ಜನ, ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರಿರ್ಬೋದು, ಯಾರೇ ನಮ್ಮ ಎಲ್ಲ ಈ ಒಂದು ಒಕ್ಕೂಟ ಇರ್ಬೋದು, ನಮ್ಮೆಲ್ಲರ ಮೇಲೆ ಇವತ್ತು ಸಾಕಷ್ಟು ಜವಾಬ್ದಾರಿ ಇದೆ. ಸುಮಾರು ಈ ಕ್ಷೇತ್ರದಲ್ಲಿ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ಸಾವಿರ ಇವತ್ತು ಮತಗಳಿವೆ. ಇವತ್ತು ಬೇರೆ ಕೋಮದವರೆಲ್ಲ ಬರೀ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಇದ್ರೆ ಅದಕ್ಕಿಂತ ಹೆಚ್ಚಾಗಿ ನೀವೇ ಕೂಡ ಎಲ್ಲ ಇದ್ದೀರಿ. ನೀವು ಒಗ್ಗಟ್ಟು ಮಾಡಿದ್ರೆ ನಿಮ್ಮಲ್ಲಿ ಏನು ನಮ್ಮ ಏನು.